ಹಲೋ ಪ್ರಿಯ ವೀಕ್ಷಕರೇ, ನಾನು ಈಗ ನಿಮಗೆ ನ್ಯೂಜಿಲ್ಯಾಂಡದು ಟ್ರಾವೆಲ್ ಬ್ಲಾಗ್ ಮಾಡ್ತಾಯಿದ್ದೀನಲ್ಲ, ಅದ್ರ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ತೀನಿ. ಇದು ಫಸ್ಟ್ನೇ ವಿಡಿಯೋ ಈ ಟ್ರಾವೆಲ್ ಇದರಲ್ಲಿ. ನಾನು ನ್ಯೂಜಿಲ್ಯಾಂಡಲ್ಲೇ ಇರೋದ್ರಿಂದ ಇದು ನ್ಯೂಜಿಲ್ಯಾಂಡ್ ಬಗ್ಗೆ ಕನ್ನಡದಲ್ಲಿ ಯಾರೂ ಮಾಡಿಲ್ಲ ಅಂತ ತುಂಬ ದಿನಗಳಿಂದ ಯೋಚಿಸ್ತಾ ಇದ್ದೆ, ಅದಕ್ಕೆ ಇದನ್ನು ಮಾಡೋಣ ಅಂತ. ಇದು ಫಸ್ಟ್ ಇಂಟ್ರೊಡಕ್ಟರಿ ವಿಡಿಯೋ. ನಾನು ಆಕ್ಲ್ಯಾಂಡಲ್ಲಿರೋದ್ರಿಂದ ಆಕ್ಲ್ಯಾಂಡದು ಏನು ಫೇಮಸ್ಸು ಅಂತ ಒಂದಷ್ಟು ಪ್ಲೇಸ್ಗಳನ್ನ ತೋರಿಸೋಣ ಫಸ್ಟು ಇಂಟ್ರೊಡಕ್ಷನ್ ಆಗಿ ಅಂತ ಇದು ಮಾಡಿದೆ. ಫಸ್ಟು ತೋರಿಸಿದ್ದು ಸ್ಕೈ ಟವರ್ ಅಂತ. ಅದು ಆಕ್ಲ್ಯಾಂಡಲ್ಲೇ ಅತಿ ಎತ್ತರದ ಟವರು, ಹೈಯೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು. ಇದು ಹಾರ್ಬರು. ಆಮೇಲೆ ಅಲ್ಲಿ ಬ್ರಿಡ್ಜ್ ಥರ ಕಾಣಿಸ್ತಿದೆಯಲ್ಲ, ಅದು ಫೇಮಸ್ಸು ಹಾರ್ಬರ್ ಬ್ರಿಡ್ಜ್ ಅಂತ. ಅದು ಏನಾಗುತ್ತೆ ಅಂತಂದರೆ ಆಕ್ಲ್ಯಾಂಡ್ನ ಮತ್ತು ನಾರ್ತ್ ನಾರ್ತ್ ಇದಕ್ಕೆ ನಾರ್ತ್ ಆಕ್ಲ್ಯಾಂಡ್ಗೆ ಕನೆಕ್ಟ್ ಮಾಡೋದು. ಅದ್ರ ಮೂಲಕನೇ ಹೋಗಬೇಕು ನಾವು. ಅದು ತುಂಬ ಹಳೆಯದು ಬ್ರಿಡ್ಜು, ಆದರೂ ಕೂಡ ಇನ್ನೂ ಗಟ್ಟಿಮುಟ್ಟಿಯಾಗಿದೆ. ಇದನ್ನು ನಾನು ಎಲ್ಲಿಂದ ತೊಗೊಂಡೆ ಅಂತಂದರೆ, ನಾನು ಒಂದು ದಿನ ವರ್ಕಿಗೆ ಹೋಗಿದ್ದೆ ಸಿಟೀಲಿ, ಆಗ ಅಲ್ಲಿ ಚೆನ್ನಾಗಿತ್ತು ಆ ವ್ಯೂ. ಇದಕ್ಕೆ ಪೇಷಂಟ್ ಇಲ್ಲದೆ ಇದ್ದಾಗ ನಾನು ಇದನ್ನು ಸುಮ್ಮನೆ ವೀಡಿಯೋ ಮಾಡಿಕೊಂಡೆ, ಇದನ್ನು ಮಾಡೋಣ ವೀಡಿಯೋಗೆ ಹಾಕೋಣ ಅಂತ. ಅದನ್ನು ನೋಡಿ ಹಾಕ್ತಾಯಿದ್ದೀನಿ. ಇದು ಆಯಿತಾ. ಇದನ್ನೆಲ್ಲ ನಾನು ನೆಕ್ಸ್ಟು ಡೀಟೇಲಾಗಿ ವೀಡಿಯೋ ಮಾಡ್ತೀನಲ್ಲ ಒಂದೊಂದು ಇಂಡಿವಿಜುವಲಾಗಿ, ಆಗ ಹೇಳ್ತೀನಿ ಅದ್ರ ಬಗ್ಗೆ. ಈ ಇವತ್ತು ಇದು ಜಸ್ಟ್ ಇಂಟ್ರೊಡಕ್ಟ್ರಿ ಆಗಿರೋದ್ರಿಂದ ಸ್ವಲ್ಪನೇ ಅಷ್ಟೇ. ಆಮೇಲೆ ಇದು One Tree Hill ಅಂತ ನಾನು ನನ್ನ ಇನ್ನೊಂದು ಚಾನಲೆಲ್ಲ ಹೇಳಿದ್ದೆ, One Tree Hill ಅಂತ. ಆಯಿತಾ. ನೋಡಿ ಎಲ್ಲ ಅದು ಆಗ ಅಷ್ಟೊಂದು ಚಳಿ ಇತ್ತು, ಅದರಿಂದ ಎಲೆಗಳೆಲ್ಲ ಉದುರೋಗಿದೆ, ಇನ್ನೂ ಇದಾಗಿರಲಿಲ್ಲ, ಬಂದಿರಲಿಲ್ಲ. ಅವತ್ತು ಏನೋ ನಡ್ಕೊಂಡು ಹೋಗ್ತಾ ಇದ್ದೆ, ಆಗ ಸುಮ್ಮನೆ ಹಾಗೇ ತೊಗೊ ತೊಗೊಂಡೆ ವೀಡಿಯೋ, ಚೆನ್ನಾಗಿ ಬರುತ್ತೆ, ಗ್ರೀನ್ ಇದೆ ಇದು ಗ್ರಾಸ್ ಎಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ One Tree Hill ತೋರಿಸೋಣ ಅಂತ, ಇದು One Tree Hill ಕೆಳಗಡೆ ತೋರಿಸೋಣ ಅಂತ ಇದು ಮಾಡಿದೆ, ಅದರ ಕಾಣಿಸ್ಲೇ ಇಲ್ಲ ತೆಗಿಯೋದಕ್ಕೆ, ಮೋಡ ಇತ್ತು ಮೇಲೆ ಎಲ್ಲ ಅದರಿಂದ. ನೋಡಿ ಇದು One Tree Hill ಅಂತ. ಇದು ತುಂಬ ಟೂರಿಸ್ಟ್ ಸ್ಪಾಟು. ಫಸ್ಟು ಆಕ್ಲ್ಯಾಂಡ್ಗೆ ಯಾರೇ ಬಂದರೂ ಅದನ್ನು One Tree Hill, Mount Eden, harbour, Sky Tower ಅದೆಲ್ಲ ನೋಡೇ ನೋಡ್ತಾರೆ. ಫಸ್ಟು ನಾನು ನ್ಯೂಜಿಲ್ಯಾಂಡಿಗೆ ಬಂದಾಗ ನಾನು ಫ್ರೈಡೇ ಏನೋ ಬಂದೆ, ಸ್ಯಾಟರ್ಡೆ ಹಸ್ಬೆಂಡು ನನ್ನನ್ನು ಒನ್ ಟ್ರೀ ಹಿಲ್ಲಿಗೆ ಕರ್ಕೊಂಡೋದರು. ಇದು One Tree Hill ನೋಡಿ, ಏ ಸುತ್ತ ಕಡೆ ಅದು ಫಸ್ಟು ಒಂದು ಒನ್ ಟ್ರೀ ಹಿಲ್ಲಿಗೆ ನಾವು ಎರಡು ಸೈಡಿಂದ ನಡ್ಕೊಂಡು ಹೋಗ್ಬೋದು. ಫಸ್ಟು ಒಂದು ತೋರಿಸಿದ್ನಲ್ಲ ಅದು One Tree Hill ಅಂತ ಇತ್ತಲ್ಲ ಅದು, ಅದನ್ನು ಮಾಂಗಾ ಕೀಕಿ ಅಂತಲೂ ಕರಿತೀವಿ. ಆಮೇಲೆ ಇದು ಹಾಸ್ಪಿಟಲು. ಈ ಹಾಸ್ಪಿಟಲಲ್ಲಿ ಬರೀ ಡೇ ಇದಷ್ಟೇ, ಇನ್ ಪೇಷಂಟು ಯಾರು ಅಡ್ಮಿಟ್ ಆಗಿ ಯಾರೂ ಇದು ಮಾಡಲ್ಲ, ಜಸ್ಟ್ ಔಟ್ ಪೇಷೆಂಟ್ಗಳ ಥರ ಬ ಆ ಥರ ಎಲ್ಲ ಬ್ರಾ ಸೈಡಲ್ಲೂ ಇರುತ್ತೆ ಬ್ರ್ಯಾಂಚ್ಗಳು ನಾಲ್ಕು ಇದರಲ್ಲೂ ಆಯಿತಾ. ಗ್ರೀನ್ ಲೈನ್ ಹಾಸ್ಪಿಟಲ್ ಅಂತ ನಾನು ಅಪಾಯಿಂಟ್ಮೆಂಟ್ ಇತ್ತು ಫಿಸಿಯೋಥೆರಪಿಸ್ಟ್ ಹತ್ರ, ಆಗ ಹೋದಾಗ ಅದನ್ನು ತೊಗೊಂಡಿದ್ದೆ. ನೋಡಿ, ಇದು ಹಾಸ್ಪಿಟಲ್ ಹಿಂಭಾಗದ ಇಂದ ತೆಗೆದಿದ್ದಕ್ಕೆ ಅದು One Tree Hill ಕಾಣಿಸ್ತಾ ಇದೆ. ಮತ್ತು ಇದು ಕಾರ್ನ್ವಾಲ್ ಪಾರ್ಕ್ ಅಂತ, ಪ ಇದು ಈ ಕಡೆ ಸೈಡಿಂದನೂ ನಾವು ಒನ್ ಟ್ರೀ ಹಿಲ್ಗೆ ಹೋಗ್ಬೋದು. ಇದು ಪಾರ್ಕು ಏನು ಅಂತಂದರೆ ಜಸ್ಟ್ ಒಂದು ಫೌಂಟನ್ ಥರ, ಆದರೆ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟು ಇಷ್ಟಿರಲಿ ಇಷ್ಟೊಂದು ಚೆನ್ನಾಗಿ ಮಾಡಿರಲಿಲ್ಲ. ನಾನು ನ್ಯೂಜಿಲ್ಯಾಂಡಿಗೆ ಬಂದಾಗ ಅದು ನಮ್ಮ ಮನೆ ಹತ್ರನೇ ಇತ್ತು. ಜಸ್ಟ್ ಒಂದು ಕ್ರಾಸ್ ಮಾಡಿದ್ರೆ ರೋಡ್ ಬಂತು ಅಂತಂದರೆ ಒಂದೆರಡು ನಿಮಿಷಕ್ಕೆ ಸಿಗ್ತಾಯಿತ್ತು ಇದು. ಆದರೆ ಈಗ ಅದನ್ನು ತುಂಬ ಏನೋ ಡೆವಲಪ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಫೌಂಟನ್ಗಳು, ಈ ಥರ ಸರ್ಕಲ್ಗಳು ಸುಮಾರು ಎಲ್ಲ ಕಡೆಯೂ ಸಿಗುತ್ತೆ. ಆಮೇಲೆ ಪಾರ್ಕ್ಗಳಂತೂ ತುಂಬ ಅಂದರೆ ತುಂಬ ಒಂದೊಂದು ಏರಿಯಾಗೂ ಪಾರ್ಕ್, ದೊಡ್ಡ ದೊಡ್ಡ ಪಾರ್ಕ್ಗಳಿರುತ್ತೆ. ಈ ಫೌಂಟನಲ್ಲಿ ಮುಂಚೆ ನೀರು ಯಾವಾಗಲೂ ಇರ್ತಾ ಇರಲಿಲ್ಲ, ಮತ್ತು ಯಾವಾಗಲೂ ಫೌಂಟನ್ ಆನ್ ಮಾಡ್ತಾ ಇರಲಿಲ್ಲ. ಆದರೆ ಈಗ ತುಂಬ ಆನ್ ಮಾಡ್ತಿದ್ದಾರೆ. ನೋಡಿ, ಇದು ಇದನ್ನು ಯಾರು ಮಾಡಿದ್ರು ಏನು ಅಂತ ಎಲ್ಲ ಇದೆ. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಇನ್ನೊಂದು ಮಾಡಿ ನಾನು One Tree Hill ಬಗ್ಗೆ ಹಾಕುವಾಗ ಅದನ್ನು ಹಾಕ್ತೀನಿ. ಈಗ ಸುಮ್ಮನೆ ತೋರಿಸ್ತಾ ಇದ್ದೀನಿ. ಇದನ್ನು the gate gateway to Cornwall Park ಅಂತ, ಅದು ಹೇಗಾಯಿತು ಅಂತ ಕಾರ್ನ್ವಾಲ್ ಪಾರ್ಕು. ಆಮೇಲೆ ಅದನ್ನು ಕ ಇದು ಮಾಡ್ದ ಕನ್ಸ್ಟ್ರಕ್ಟ್ ಅದನ್ನು ಮಾಡಿದವ್ರು ಯಾರು ಅಂತಂದರೆ ಜಾನ್ ಸರ್ ಜಾನ್ ಲೋಗನ್ ಅಂತ, ಕ್ಯಾಂಬೆಲ್. ಅದನ್ನೇ ಅದೇ ಇದೇ ಸ್ಟ್ಯಾಚು ಮೇಲೂ ಇದೆ ಒನ್ ಟ್ರೀ ಹಿಲ್ಲಲ್ಲೂ ಅವ್ರ ಬಗ್ಗೆ ಎಲ್ಲ ಆಯಿತಾ. ಅದನ್ನೆಲ್ಲ ನಾನು ಇನ್ ಡೀಟೇಲಾಗಿ ಫಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ ಹೇಳ್ತಾ ಬರ್ತೀನಿ. ಇದನ್ನು ಮಾಡಬೇಕು ಅಂತಲೇ ನಾನು ಒಂದು ಇಂಟ್ರೊಡಕ್ಟರಿ ಹಾಗೆ ಕೊಟ್ಟು ಆಮೇಲೆ ಮಾಡೋಣ ಅಂತ ಮಾಡಿದ್ದು. ಇದು ಜಸ್ಟ್ ಒಂದು Auckland ಬಗ್ಗೆ ನೋಡಿ. ಇದು One Tree Hill ಮುಂಚೆ ಹೇಗಿತ್ತು, ಆದರೆ ಈಗ ಹೇಗಿದೆ. ಫಸ್ಟ್ ನಾನು ತೋರಿಸಿದ್ನೆಲ್ಲ ಬರೀ ಟ್ರೀಗಳು ಎಲ್ಲ, ಈಗ ಆ ಥರ ಇರೋದು. ಮುಂಚೆ ಹೀಗೆ ಇದ್ದಿದ್ದು. ಇದು ಇದು ಸ ಫೌಂಟನು, ಹಳೆಯ ಫೌಂಟನು ಮುಂಚೆ ಇದ್ದಿದ್ದು. ಆದರೆ ಈಗ ಅದನ್ನು ತುಂಬ ಇದು ಏನು ಮೇಂಟೈನ್ ಮಾಡಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇಲ್ಲಿ ಏನೇ ಇದು ಹಳೇದಾದರೂ ಅದನ್ನು ಹಾಳಾಗೋದಕ್ಕೆ ಬಿಡಲ್ಲ. ತುಂಬ ಚೆನ್ನಾಗಿ ಮಾನ್ಯುಮೆಂಟ್ ಅಂತ ಹೇಳ್ತೀವಲ್ಲ, ಹಳೇದನ್ನೆಲ್ಲ ಅದನ್ನು ಮೇಂಟೈನ್ ಮಾಡಿ ಅದನ್ನು ಇಟ್ಕೋತಾರೆ. ಒಂಥರ ಅವೆಲ್ಲ ಟೂರಿಸ್ಟ್ ಸ್ಪಾಟ್ಗಳಿಗೆ ಆಗೋದಕ್ಕೆ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ನೋಡಿ, ಗ್ರಾಸ್ ಎಲ್ಲ ಅಷ್ಟೇ ಹೇಗೆ ಮೇಂಟೈನ್ ಮಾಡಿದ್ದಾರೆ. ಅದನ್ನು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಗ್ರಾಸ್ನೆಲ್ಲ ಬರ್ತಾರೆ. ಸುಮಾರು ಒಂದು ತಿಂಗಳಿಗೊಂದು ಸಲ ಬಂದು ಇದು ಮಾಡ್ತಾರೆ ಅನಿಸುತ್ತೆ. ಆಮೇಲೆ ಸತ್ತೆ ಅದು ಇದು ಬೆಳೆದಿರುತ್ತೆ ಅಂತಾರಲ್ಲ, ವೀಡ್ ಅಂತೀವಲ್ಲ, ಅದನ್ನೆಲ್ಲ ತೆಗೆದು ಗ್ರಾಸ್ನೆಲ್ಲ ಲಾನ್ನೆಲ್ಲ ಕಟ್ ಮಾಡಿ ನೀಟಾಗಿ ಇದು ಮಾಡಿ ಹೋಗ್ತಾರೆ. ಆಮೇಲೆ ಸ್ಪ್ರೇಗಳನ್ನ ಮಾಡ್ತಾ ಇರ್ತಾರೆ, ಓ ಏನಾದರೂ ಹುಳ ಬಂದುಬಿಟ್ಟದು ಹಾಗೆ ಹೀಗೆ ಅಂತ.
ನೋಡಿ, ಫೌಂಟನ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಅದು ಹತ್ರ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ಅಷ್ಟೊಂದು ತೆಗಿಯೋದಕ್ಕೆ ಆಗಲಿಲ್ಲ ಅನಿಸುತ್ತೆ, ಆ ಥರ. ಅದರಿಂದ ಇದು ಸ್ವಲ್ಪ ಚಿಕ್ಕದಾಗೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಮಾಡುವಾಗ ಎಲ್ಲ ದೊಡ್ಡದಾಗಿ ತೆಗೆದು ಮಾಡೋಣ. ಫಸ್ಟ್ ವಿಡಿಯೋದಲ್ಲಿ ಹಾಗೆ ಅಲ್ವಾ. ಇದು ಇನ್ನೊಂದು ಮೌಂಟ್ ಇಡನ್ ಅಂತ, ಮಮ್ ಇಲ್ಲಿದ್ದ ಬೆಟ್ಟ ಥರ ಕಾಣಿಸ್ತಿದೆಯಲ್ಲ ಅದು, ಅದು ನಮ್ಮ ಮನೆಗೇ ಕಾಣುತ್ತೆ. ಮನೆಗೆ ಕಾಣುತ್ತೆ ಅಲ್ಲ, ಮನೆಯಿಂದ ಹೊರಗೆ ಹೋದರೆ ಕಾಣುತ್ತೆ ಆ ಮೌಂಟ್ ಇಡನ್ನು. ಅದು ಮೌಂಟ್ ಇಡನ್ ಅಂತಂದರೆ ಜಸ್ಟ್ ಒಂದು ವಾಲ್ಕೆನೋದು ಕ್ರೇಟರ್. ಇಲ್ಲಿ ವಾಲ್ಕೆನೋಯಿಂದನೇ ತಾನೇ ನ್ಯೂಜಿಲ್ಯಾಂಡ್ ಆಗಿರೋದು. ಅದರದ್ದು ಕ್ರೇಟರು, ಹಳ್ಳ, ಜ್ವಾಲಾಮುಖಿಯ ಹಳ್ಳ ಅಂತ. ಅದನ್ನು ನಾವು ಅಲ್ಲಿ ನೋಡ್ಬೋದು. ತುಂಬ ಚ ಚೆನ್ನಾಗಿದೆ ಒಂಥರ. ಅದಕ್ಕೆ ಇವತ್ತೊಂದು ಇಷ್ಟು. ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಸಿ.